ಮಾಡ್ತಾರೆ ಅಂತ ನಮಗೆ ಗೊತ್ತಾಗುದಿಲ್ಲ sir.
No no thank you Sadashiva ಅವರೇ. ನಾವು ಆ್ಯಕ್ಚುಲಿ ಇವತ್ತು ನಮ್ಮ ಜೊತೆಗೆ ಟ್ರಾಫಿಕ್ ಆಫೀಸರ್ಸ್ ಕೂಡ ಇದ್ದಾರೆ. ನಾವು ಇವಾಗ ಇವತ್ತು ಅವ್ರಿಗೆ ಇದು ಡ್ರೈವ್ ಮಾಡ್ಲಿಕ್ಕೆ ಹೇಳ್ತೀನಿ ಮತ್ತು ಕಂಟಿನ್ಯೂಸ್ ಡ್ರೈವ್ ಮಾಡಕ್ಕೆ ಹೇಳ್ತೀನಿ.
ಹೌದು ಸರ್. ಹೌದು ಸರ್, ಅದು ನನ್ನ ಸಲಹೆ ಸ್ವೀಕರಿಸ್ತೇವೆ.
Thank you, thank you.
ಹಾಂ ಹಾಂ.
ಮೇನ್ ಈಗ ಇಶ್ಯೂ ಇರುವುದು ಈ ಮಂಗಳೂರಲ್ಲಿ ಈ ಕರ್ಕಶ ಹಾರ್ನ್ ಹಾವಳಿ ತುಂಬಾ ಜಾಸ್ತಿ ಆಗಿದೆ.
ಯಾರ್ದು?
ಕರ್ಕಶ ಹಾರ್ನ್ ಹಾರ್ನ್ ಎಂತ ಗಲಾಟೆ, ಎಷ್ಟು ಗಲಾಟೆ.
ಕರ್ಕಶ್ ಹಾರ್ನ್, ಶ್ರಿಲ್ ಹಾರ್ನ್. ಹಾಂ ಹಾಂ ಹಾಂ
ಅದಕ್ಕೊಂದು ನೀವು ಕಡಿವಾಣ ಹಾಕಿ ಸರ್.
ಎಸ್ ಸದಾಶಿವ ಅವರೇ.
ನನ್ನ ಸಲಹೆ ಏನೆಂದರೆ,
ಹಾಂ,
ಒಂದು ಸ್ಕೂಟರ್ನಲ್ಲಿ ಹದಿನೈದು ವರ್ಷದ ಕೆಳಗಿನ ಚಿಕ್ಕ ಮಕ್ಕಳು, ನಾಲ್ಕು ನಾಲ್ಕು ಜನ ಚಿಕ್ಕ ಮಕ್ಕಳು ಹೆಲ್ಮೆಟ್ ಇಲ್ಲದೆ ಪ್ರಯಾಣಿಸ್ತಾರೆ ಸರ್.
ಏನು ಮಾಡ್ತಾರೆ?
ಸ್ಕೂಟರ್ನಲ್ಲಿ ನಾಲ್ಕು ಜನ ಹೆಲ್ಮೆಟ್ ಇಲ್ಲದೆ ತಲೆಗೆ ಪ್ರಯಾಣಿಸ್ತಾರೆ.
ಹಾಂ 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 ಓಕೆ ಓಕೆ ಓಕೆ.
ನಾಲ್ಕು ಜನ ಪ್ರಯಾಣಿಸ್ತಾರೆ. ಅವರಿಗೆ ಅಪಘಾತ ಆದರೆ ನಾಲ್ಕು ತಾಯಂದಿರು ಏಕಮಾತ್ರ ಪುತ್ರರನ್ನು ಕಳೆದುಕೊಳ್ಳುತ್ತಾರೆ.
ಹ್ಞೂ
ಹಾಗಾದರೆ ಅಲ್ಲದೆ ಬೆಳದಿಂಗಳದಲ್ಲಿ ಹೆಲ್ಮೆಟ್ ಇಲ್ಲದಿದ್ದರೆ ಕೇಸ್ ಹಾಕ್ತಾರೆ.
ಹಾಂ
ಹೋಗ್ತದೆ.
ನಿಶಾನ್ ಅವರೇ, ಇದು ಇಶ್ಯೂ ನನ್ಗೆ ಗಮನಕ್ಕೆ ಪೂರ್ತಿ ಇದೆ. ಈಗಾಗಲೇ ನಾನು ಜಿಲ್ಲಾಧಿಕಾರಿಗೆ ಈ ಸಂಬಂಧಪಟ್ಟ ಒಂದು ವರದಿ ಕೊಟ್ಟಿದ್ದೀನಿ. ಒಂದು ಅನ್ನ ಇದು ಫೈನಲ್ ಮೀಟಿಂಗ್ ಆಗೋದು ಬಾಕಿ ಇದೆ. Because of election it could not be held. ಆದ ನಂತರ ನಿಮ್ಮೆಲ್ಲರದ್ದು ಇಶ್ಯೂ ರಿಸಾಲ್ವ್ ಆಗ್ತದೆ. ಈ ಎಲ್ಲ ಆಟೋ ಅಸೋಸಿಯೇಷನ್ಗೆ ಮತ್ತು ಎಲ್ಲರಿಗೆ ಕರೆದು, ಈ ನಾರ್ಮಲ್ ಆಟೋ ಮತ್ತು ಈ ಆಟೋ ಎಲ್ಲರಿಗೆ ಕರೆದು ನಾವು ಏನ ಇಶ್ಯೂ ಬಗೆಹರಿಸ್ತೀವಿ.
ಹಾ, ಓಕೆ. ಹಾ, ಓಕೆ.
ಎಲ್ಲಿ ಎಲ್ಲಿ ಕಾವೂರು
ಕಾವೂರು.
ಎರಡನೇ ಟೈಮ್ ಆಗಿದೆ, ಮೀನ್ಸ್ ಎರಡು ಜನ ಕಳ್ತನ ಆಗಿದೆ.
ಎರಡು ಸರ್ತಿ ಎರಡು ಎರಡು ಹೋಗಿದೆ ಸರ್.
ಒನ್ ಒನ್ ಹಾಂ, ಸ್ಪೆಷಲ್ ಮೀಟಿಂಗ್ ಕನ್ವೆ ಆಗಬೇಕು.
ಹಲೋ.
ಯಾವ exactly R T meeting, but it is like hello,
Sir, Joseph D'Souza ಅಂತ ಹೇಳಿ ಕಂಕನಾಡಿಯಿಂದ ಲೈನ್ ಇದ್ದಾರೆ ಸರ್.
okay, connect ಮಾಡಿ.
ಕಿಂಗ್ಫಿಶರ್ ಸರ್.
ಹಾಂ ಹಾಂ
ಅಲ್ಲಿ ಯಾವಾಗ ನೋಡಿದ್ರು ಬಸ್ ಅಡ್ಡ ನಿಲ್ಲುದು, ಒನ್ ವೇಲಿ ಬರುದು, ಪೊಲೀಸ್ನವರು ಇರ್ಲಿಕ್ಕಿಲ್ಲ. ಏಳುವರೆ ಗಂಟೆ ಅಂತ ಪೊಲೀಸ್ನವರು ಇರ್ಲಿಕ್ಕಿಲ್ಲ. ಡೈಲಿ ನಾವು ಹೋಗ್ತೇನೆ ಟೆಂಪಲ್ಗೆ,
ಹ್ಞೂ ಹ್ಞೂ
ಅಲ್ಲಿ ಯಾವಾಗಲೂ ಪೊಲೀಸ್ ಇರುವುದಿಲ್ಲ.
ಹಾಂ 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 ಹಾಂ
ಮತ್ತೆ ಅಲ್ಲಿ ಐಡಿಯಲ್ ಹೈಸ್ಕೂಲ್ ಉಂಟಲ್ಲ ಅಲ್ಲಿ ಪಕ್ಕದಲ್ಲಿ, ಅಲ್ಲಿ ಬ್ಲಾಕ್ ಆದ್ರೂ ಅಲ್ಲಿ ಪೊಲೀಸ್ ಇದ್ರೆ ಸಹ ಯಾರು ಮಾಡುದಿಲ್ಲ, ಅವ್ರು ಮೊಬೈಲಲ್ಲೇ ಇರ್ತಾರೆ ಇಡೀ ದಿವಸ.
ಹಾಂ ಹಾಂ
ಎಲ್ಲ ಒನ್ ವೇ ಬರ್ತದೆ, ಅದು ಕಾಣುದಿಲ್ಲ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಬೈಕ್ ಟೊಪ್ಪಿ ಇಡ್ತಾರೆ, ಅವರು ಶರ್ಟ್ ಹಾಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅದು ಎಂತ ಅಂತ ಅರ್ಥ ಆಗುದಿಲ್ಲ. ತುಂಬಾ ಸಲ ನಾನು ಪೊಲೀಸ್ ಫಸ್ಟಿಗೆ ಫೋನ್ ಮಾಡಿದ್ದೇನೆ.
ಹ್ಞೂ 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 ಎಸ್
ಫಸ್ಟಿಗೆ ಬೈಕ್ ಇಡ್ತಾರೆ, ಟೊಪ್ಪಿ ಇಡ್ತಾರೆ, ಹೋಗ್ತಾರೆ.
ಇಲ್ಲ ಲಕ್ಷ್ಮಣ್ ಅವರೇ, ಸಾರಿ ಫಾರ್ the inconvenience. ನಾವು ಅನ್ನ ಈಗ ಇದು ಮತ್ತೊಮ್ಮೆ ಸರಿ ಅನ್ನ ಇದು ಪರಿಶೀಲನೆ ಮಾಡ್ತೀವಿ. ಕೆಲವು ಟೈಮ್ ನಾವು ಅನ್ನ ಇದು ನಾವು ಅದರ ಮೇಲೆ ಕ್ರಮ ತಗೊಳ್ತೀವಿ, ಮಧ್ಯದಲ್ಲಿ ಮತ್ತೆ ನಾವು ಹ್ಞೂ
ಅಲ್ಲ, ಈಗ ನೋಡಿ, ಎಸ್ ಕಾನ್ಸ್ಟೇಬಲ್ ಅವರವರ ಹೆಸರಲ್ಲಿ ನಿಲ್ತಾರೆ, ಅವರು ಬೆಳಿಗ್ಗೆ ಎಂಟುವರೆ ಗಂಟೆ ಅಂತ ಇರ್ತಾರೆ ಅವರು.
ಹ್ಞೂ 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 ಮಾಡ್ತೀವಿ, ಮಧ್ಯೆ ಇದು ಬಿಟ್ಬಿಟ್ಟಿದ್ದೀವಿ, ಈಗ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಮಾಡಿ ಸರ್. ಯಾಕೆಂದ್ರೆ ಸರ್, ಈಗ ಜನರು ಕ್ಯೂಗಳಾಗುವ ಸಾಧ್ಯ ಸಾಧ್ಯ ಇದೆ ಈಗ ಈ ಸಲ ಆದರೆ.
ಹ್ಞೂ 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 ಖಂಡಿತ ಮಾಡ್ತೀವಿ. Thank you Anish ಅವರೇ.
ಒಂದು ಕಠಿಣ ಕ್ರಮದ ಮಾಡ್ತೀರಂತ ನಾನು ಆಶಿಸ್ತೇನೆ sir.
Sir, yes yes Anish ಅವರೇ.
Yes sir, thank you sir, thank you very much.
Hello,
Sir, Nishan ಅಂತೇಳಿ ಬಂದ್ರಕೂಳೂರಿಂದ ಲೈನ್ ಇದ್ದಾರೆ ಸರ್.
ಎಲ್ಲಿಂದ?
ಬಂದ್ರಕೂಳೂರು ಸರ್.
ಓಕೆ ಓಕೆ, ಕನೆಕ್ಟ್ ಮಾಡಿ. ನಮ್ಮ ಸ್ಟಾಫ್ ಕೂಡ ಹೆಂಗೆ ಹೇಳ್ತಾರೆ, as if I have born here, ಒಂಥರ ನಮಗೆ ಗೊತ್ತಿಲ್ಲ, ಏರಿಯಾ ಗೊತ್ತಿದೆ. ಹಲೋ, ನಮಸ್ತೆ ನಿಶಾನ್ ಅವರೇ.
Hello sir, ನಮಸ್ತೆ, ನಾನು ನಿಶಾನ್ ಅಂತ.
ಹಾಂ,
ಹಲೋ.
ಹೇಳಿ ನಿಶಾನ್ ಅವರೇ.
ಅದೇ ನಂದು ಈ
ಟ್ವೆಂಟಿ ಇಯರ್ಸ್ ಇದು ಆದ ನಂತರ ಹೇಳ್ತೇನೆ. Very big issue. So how it has become become like liquor license ಇತ್ತನಾ, ಅದೇ ರೀತಿ ಇದು ಕೂಡ ಲೈಸೆನ್ಸ್ ಆಯಿತು ಇಲ್ಲಿ ಮಂಗಳೂರು ಸಿಟಿಯಲ್ಲಿ. ನಂಬರ್ಸ್ are frozen ಆದ ನಂತರ ಹೆಚ್ಚು ಮಾಡಲಿಕ್ಕೆ ಬಿಡಲಿಲ್ಲ. ಸೊ ಹಲೋ,
ಸರ್, ಜಯಂತ್ ಶೆಟ್ಟಿ ಅಂತೇಳಿ ಕಾವೂರಿಂದ ಲೈನ್ ಇದ್ದಾರೆ ಸರ್.
ಓಕೆ, ಕನೆಕ್ಟ್ ಮಾಡಿ. ಹಲೋ, ನಮಸ್ತೆ ಜಯಂತ್ ಅವರೇ.
ಹಾಂ ಹಲೋ, ಜಯಂತ್ ಶೆಟ್ಟಿ ಸರ್. ಒಂದು ಕಂಪ್ಲೇಂಟ್ ಕೊಡೋದು ಸರ್.
ಹಾಂ, ಹೇಳಿ ಜಯಂತ್ ಶೆಟ್ಟಿ ಅವರೇ. ಹಾಂ
ಒಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರು, ಒಂದು ರೆಸ್ಪಾನ್ಸ್ ಎಲ್ಲ ಕಾಣ್ತದೆ ಇಲ್ಲ ಸರ್.
ಹಾಂ ಕನ್ನಡದಲ್ಲಿ ಮಾತಾಡಿ. ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದೀಯಾ? ಇಲ್ಲ, ನನಗೆ ತುಳು ಬರಲ್ಲ, ತಾವು ಕನ್ನಡದಲ್ಲಿ ಮಾತಾಡಿ ದಯವಿಟ್ಟು.
ಸಾರಿ, ಕಾವೂರಿಂದ ಕಾಲ್ ಮಾಡುದು.
ಹಾಂ
ನಮ್ಮ ಮನೆ ಹತ್ತಿರ ಒಂದು ದನ ಕಟ್ಟಿಟ್ಟಿದ್ರು, ಅದು ಇವತ್ತು ಬೆಳಿಗ್ಗೆ ತಗೊಂಡು ಹೋಗಿದ್ದಾರೆ ಸರ್.
ಹಾಂ
ಅಂದರೆ ಲಾಸ್ಟ್ ಟೈಮ್ ಹೀಗೆ ನಾನು ಮಾಡಿದ್ರು.
ಹ್ಞೂ
ಇದು ಎರಡನೇ ದನ ಕಟ್ಟಿಕೊಂಡು ಹೋಗುದು.
ಓಕೆ ಓಕೆ
ಹಾಗೆ ಕಾವೂರು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಒಂದು.
ಹಾಂ ಹಾಂ we will, ನಾವು ಚೆಕ್ ಮಾಡ್ತೀವಿ ಜಯಂತ್ ಅವರೇ, ಮತ್ತು ಆದಷ್ಟು ನಾನು ನಿಮ್ಗೆ ಇದು ರಿಕವರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಂ, thank you thank you.
okay okay ಒಂದು ಆದಷ್ಟು ಬೇಗ ಒಂದು ಮಾಡಿ ಸರ್.